ಅಣ್ಣವ್ರ ಬಗ್ಗೆ ಕೇಳೋದೇ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಅದರಲ್ಲಿ ತಮ್ಮ ಬಾಯಲ್ಲಿ ಅಣ್ಣವ್ರ ಬಗ್ಗೆ ಕೇಳೋದಾದ್ರೆ ಯಾವಾಗ ಭೇಟಿ ಆಗ್ತೀರಿ ಅಪ್ಪಾಜಿ ತಾವು?
ನಾನು ಸಿನಿಮಾದಲ್ಲಿ ಪಾತ್ರ ಮಾಡಬೇಕು ಅಂತ ಬರಲಿಲ್ಲ, ಅಣ್ಣವ್ರನ್ನ ನೋಡಬೇಕು ಅಂತ ಬಂದವನು. ಕಾಂಪೌಂಡಲ್ಲಿ ಮೈಗೆ ಎಣ್ಣೆ ಹಾಕೊಂಡಿದ್ರು ಅವರು, ಒಂದು ಲಂಗೋಟಿ. ನನಗೆ ಗೊತ್ತಾಗಲಿಲ್ಲ. ಓ ನಮಸ್ಕಾರ ಸ್ವಾಮಿ, ನಿಮ್ಮನ್ನು ನೋಡಿ ಭಾಳ ಖುಷಿ ಆಯಿತು, ನಿಮ್ಮ ಜೊತೆ ಮಾತಾಡಬೇಕು ಅಂತ ಬಂದೆ. ನಾನು ದುಡ್ಡು ಕೇಳಕ್ಕಂತೂ ಬಂದಿಲ್ಲ, ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಮನಸ್ಸು ಮಧುರ, ಜೀವನ ಅಮರ ಅಂತೂ ನಿಮ್ಮನ್ನು ನೋಡೋ ಭಾಗ್ಯ ಸಿಕ್ತಲ್ಲ, ನನಗೆ ಬಾಯ ಬರ್ತಿಲ್ಲ ಮಾತಾಡೋಕ್ಕೆ.
ಸ್ನೇಹಿತರೆ ಬನ್ನಿ, ಈಗ honnavalli krishna sir ಇದ್ದಾರೆ. ಸೊ ಅವ್ರ ಜೊತೆ ನಾವು ಸಾಕಷ್ಟು ವಿಚಾರಗಳನ್ನ drrajkumar ಅವರ ಜೊತೆ ಸಾಕಷ್ಟು ಒಡನಾಡಿಯನ್ನ ಇಟ್ಕೊಂಡಿದ್ರು. ಜೊತೆಯಲ್ಲಿ ಆಪ್ತ ಬಳಗದಲ್ಲಿ honnavalli krishna sir ಕೂಡ ಒಬ್ರು ಹಿರಿಯರು. ಬನ್ನಿ ಅವ್ರ ಜೊತೆ ಮಾತನಾಡೋಣ. ಬನ್ನಿಣ ಅಪ್ಪಾಜಿ. ನಮಸ್ತೆ ಅಪ್ಪಾಜಿ.
ನಮಸ್ತೆ
ಅಪ್ಪಾಜಿ. ಇವಾಗ drrajkumar ಒಡನಾಡಿ ಅಂತ ಹೇಳಿದ್ರೆ ಬಹುಶಃ ಎಲ್ರಿಗೂ ಒಂದ್ ರೀತಿ ಕೇಳೋದಕ್ಕೆ ಕುತೂಹಲ ಅಪ್ಪಾಜಿ. ಈಗ ಅಣ್ಣವ್ರ ಬಗ್ಗೆ ಕೇಳೋದೇ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಅದರಲ್ಲಿ ತಮ್ಮ ಬಾಯಲ್ಲಿ ಅಣ್ಣವ್ರ ಬಗ್ಗೆ ಕೇಳೋದಾದ್ರೆ ಯಾವಾಗ ಭೇಟಿ ಆಗ್ತೀರಿ ಅಪ್ಪಾಜಿ ತಾವು ಅಣ್ಣವ್ರನ್ನ ಮೊದಲಿಗೆ?
ನ್ಯಾಯವೇ ದೇವರು, ನ್ಯಾಯವೇ ದೇವರು ಸಿನಿಮಾದಲ್ಲಿ ನಾನು ಅವರು ಭೇಟಿಯಾಗಿದ್ದು. ನಾನಾಗ ಚೆನ್ನೈ, ಮದ್ರಾಸ್ ಅಲ್ಲಿದ್ದೆ. ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ. ಈಗ ನೀವು ಹೇಳಿದ್ರಿ, ನಾವು eesanje Venkatesh ಅವರು ಕಡೆಯವರು ಅಂತ. ಹಾಗಾಗಿ ನಾನು ಭಾಳ ಮರ್ಯಾದೆ ಕೊಡ್ತೀನಿ ಅವರಿಗೆ, ಹಾಗೆ ನಿಮಗೂ ಸಹ ಮರ್ಯಾದೆ ಕೊಡ್ತೀನಿ. ನಾನು ಏನೇ ಒಂದು ಮಾತಾಡಬೇಕಾದ್ರೂ ಪರಿಸರದ ಎಲ್ಲರೂ ಇದ್ದಾರೆ. ಆ ಇದಕ್ಕೆ ನಾನು ಚಿರಋಣಿ. ನಾನು ಸಿನಿಮಾದಲ್ಲಿ ಪಾತ್ರ ಮಾಡಬೇಕು ಅಂತ ಬರಲಿಲ್ಲ, ಅಣ್ಣವ್ರನ್ನ ನೋಡಬೇಕು ಅಂತ ಬಂದವನು. ಅವ್ರನ್ನ ನೋಡೋಕ್ಕೆ ಬಂದಾಗ ಕಾಂಪೌಂಡಲ್ಲಿ ಮೈಗೆ ಎಣ್ಣೆ ಹಾಕೊಂಡಿದ್ರು ಅವರು, ಒಂದು ಲಂಗೋಟಿ. ನನಗೆ ಗೊತ್ತಾಗಲಿಲ್ಲ.
ಯಾರು? ರಾಜ್ಕುಮಾರ್ ರಾಜ್ಕುಮಾರ್ ಅಂದರು. ಬಾ ಸದ್ಯ ಕರೆಯಕ್ಕೆ ಹೋಗಿದ್ದಾರೆ ಅವರೇ ರಾಜ್ಕುಮಾರ್ ಅವರು. ನನಗೆ ಎಣ್ಣೆ ಹಾಕೊಂಡು ಕಾಂಪೌಂಡಲ್ಲಿ ಲಂಗೋಟಿ ಕಟ್ಕೊಂಡು ಇದ್ದಾರೆ, ಅವ್ರ ಥರನೇ ಕಾಣ್ತಾರಲ್ಲ ಅಂತ ಒಂದು ಅನುಮಾನ.
ಹ್ಮ್
ಆಮೇಲೆ ಅವನು ಕೇಳಿದೆ, ರಾಜ್ಕುಮಾರ್ ಅವರು ಎಲ್ಲಿ? ಅದೇನು ವಿತಿನ್ ಸೆಕೆಂಡಲ್ಲಿ ಬಟ್ಟೆ ಬದಲಾಯಿಸ್ಕೊಂಡು ಬಂದರು. ಅದು ಹೆಂಗೆ ಬಂದರು ಏನೋ ಭಗವಂತನ ಒಬ್ಬನಿಗೆ ಗೊತ್ತು.
ಹ್ಮ್
ಆಗ ಅವರು ಏನು ವಿಷಯ ಅಂತ, ಓ ನಮಸ್ಕಾರ ಸ್ವಾಮಿ, ನಿಮ್ಮನ್ನು ನೋಡಿ ಭಾಳ ಖುಷಿ ಆಯಿತು, ನಿಮ್ಮ ಜೊತೆ ಮಾತಾಡಬೇಕು ಅಂತ ಬಂದೆ. ನಾನು ದುಡ್ಡು ಕೇಳಕ್ಕಂತೂ ಬಂದಿಲ್ಲ, ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಕೂತ್ಕೊಳ್ಳಿ. ಪಾರ್ವತಕ್ಕನ ಕರೆದ್ರು. ಇವರು ನಮ್ಮ ಕಡೆಯವ್ರಂತೆ, ನೋಡಬೇಕು ಅಂತ ಬಂದರು. ಹಾಗಾಗಿ ಸ್ವಲ್ಪ ಅವರಿಗೆ ಕಾಫಿ ಗೀಫಿ ಏನಾದರೂ ಕೊಟ್ಟು ಕೂತ್ಕೊಳ್ಳಿ ಅಂತ ಕೂರಿಸಿ, ಬೆಳೆಯ ಸ್ವಲ್ಪ ಕಾಫಿ ತಗೊಂಬ, ಅವ್ರಿಗೂ ನನಗೂ ಕಾಫಿ ಕೊಟ್ಟರು.
ಹ್ಮ್
ಕುಡಿದ್ರೆ ಮನಸ್ಸು ಮಧುರ, ಜೀವನ ಅಮರ
ಹ್ಮ್
ಅಂತೂ ನಿಮ್ಮ ನೋಡೋ ಭಾಗ್ಯ ಸಿಕ್ತಲ್ಲ, ನನಗೆ ಬಾಯ ಬರ್ತಿಲ್ಲ ಮಾತಾಡೋಕ್ಕೆ
ಹ್ಮ್ ಹ್ಮ್
ಅಂತ ನಾನು ಹೇಳಿದೆ. ಎಲ್ಲ ಮಾತಾಡಿ ನಿಮ್ಮನ್ನು ನೋಡಿದ ತಕ್ಷಣ ಮಾತೆಲ್ಲ ಮರ್ತೋಯ್ತು. ಇದನ್ನು ಕೂಡ ನಾನು ಅನುಸರಿಸ್ಕೊಂಡು ಮಾತಾಡಿ ಖುಷಿ ಆಯಿತು. ಆಮೇಲೆ ಶೂಟಿಂಗು ಈ ಗೋಲ್ಡನ್ ಸ್ಟುಡಿಯೋಗೆ ಹೋಗಬೇಕು.
ಹ್ಮ್
ಅವಾಗೆಲ್ಲ ಕನ್ನಡ ಸಿನಿಮಾಗೆ ಅಂದರೆ ಗೋಲ್ಡನ್ ಸ್ಟುಡಿಯೋ.
ಮೆಡ್ರಾಸಾ ಬೆಂಗಳೂರು ಅಪ್ಪಾಜಿ?
ಮದ್ರಾಸ್.
ಮೆಡ್ರಾಸ್.
ಮಾತಾಡಿ ಖುಷಿಪಟ್ಟರು.
ಹ್ಮ್
ಇನ್ನೇನು ಆನಂದ ಬೇಕಾಗಿದೆ ಸವಿಯೂಟವಾ ನೀವು ನೀಡುವೆ ಉಲ್ಲಾಸ ಬೇಕಾಗಿದೆ.
ಇನ್ನೇನು ಆನಂದ ಬೇಕಾಗಿ. ಆಗ ಕೂರಿಸ್ಕೊಂಡ್ರು, ಮಾತಾಡಿದ್ರು, ಖುಷಿ ಆಯಿತು.
ಹ್ಮ್ ಹ್ಮ್
ಈ ಸಮಯ ಆನಂದಮಯ, ಯಾರಿಗುಂಟು ಯಾರಿಗಿಲ್ಲ.
ಹ್ಮ್ ಯಾರಿಗಿಲ್ಲ. ಅಪ್ಪಾಜಿ, ನೀವು ಅವರೆಲ್ಲ ಒಂದೇ ಊರಾ ಅಪ್ಪಾಜಿ?
ಇಲ್ಲ, ನಂದು ಬೇರೆ ಊರು.
ಹ್ಮ್ ಹ್ಮ್
ನಂದು ಅರ್ಕಲ್ಗೋಡ್ ಹತ್ರ ಹೊನ್ನವಳ್ಳಿ.
ಹೊನ್ನವಳ್ಳಿ, ಹಾಂ ಹಾಂ ಹಾಂ.
ಅರ್ಕಲ್ಗೋಡ್ ಹತ್ರ.
ಅಮ್ಮ ನಮಸ್ತೆ ಅಮ್ಮ. ಅಮ್ಮ ನಮಸ್ತೆ ಅಮ್ಮ.
ನಮ್ಮ ಶ್ರೀಮತಿಯವರು.
ಇಲ್ಲ, ಪರವಾಗಿಲ್ಲ.
ನಮಸ್ತೆ ಅಮ್ಮ.
ನಾವು ಸಾಲಿಗ್ರಾಮ.
ನಾವು
ಸಾಲಿಗ್ರಾಮ ಅಮ್ಮ. ಅಮ್ಮ ನೀವು ಪಾರ್ವತಕ್ಕೊನ್ನೂರು.
ಪಾರ್ವತಕ್ಕನವರು. ಅವರೂರು.
ಹಾಂ ಹಾಂ.
ನಾನು.
ಅಪ್ಪಾಜಿ, ನಿಮಗೆ ಮದುವೆ ಆಗಿತ್ತ ಅಪ್ಪಾಜಿ ಆ ಅಣ್ಣವ್ರನ್ನ ಹೋಗಿ ಭೇಟಿ ಆದಾಗ?
ಇನ್ನೂ ಇಲ್ಲ,
ಏನೂ ಇಲ್ಲ,
ಇನ್ನೂ ಆಗಿರ್ಲಿಲ್ಲ.
ಆಗಿರ್ಲಿಲ್ಲ ಇನ್ನು.
ಆಗಿರ್ಲಿಲ್ಲ. ಆಮೇಲೆ ಮದುವೆ ನಮಗೆ
ಅವರೇ ಮಾಡಿದ್ದು.
ಅವರೇ ಮದುವೆ ಮಾಡಿದ್ದಾರೆ.
ಹ್ಮ್. ಅವರು ನಾವೆಲ್ಲ ಒಂದೇ ಊರು.
ಪಾರ್ವತಮ್ಮ ಅವರು ನೀವು ಒಂದೇ ಊರು.
ನಾವೆಲ್ಲ ಒಂದೇ ಊರು, ಒಂದೇ ಊರು.
ಅಮ್ಮ ನಿಮ್ಮನ್ನ ಮಾತಾಡಿಸ್ತೀನಿ, ಕುತೂಹಲ ಆಯ್ತು ಅಪ್ಪಾಜಿ. ಅಷ್ಟು ದೊಡ್ಡ ನಟ ಸ್ಟಾರ್ ಅವರು ರಾಜ್ಕುಮಾರ್ ಅವರು ಮನೆ ಕರೆದಿ ಕೂರಿಸಿ, ನೀವ್ಯಾರೋ ಅವ್ರ್ಯಾರೋ ಕರೆದು ಕೂರಿಸಿ ಮಾತನಾಡ್ತಾರೆ ಅಂದ್ರೆ ನಿಮ್ಗೆ ಏನ್ ಅನ್ಸ್ತಾ ಅಪ್ಪಾಜಿ? ಒಳಗಡೆ ಸೇರಿಸ್ತಾರೆ ಅಂತ ಅನ್ಸ್ತಾ?
ನನಗೆ ಒಳಗೆ ಸೇರಿಸ್ತಾರೆ ಅನ್ನೋದಕ್ಕಿಂತ
ಹಾ,
ಅವ್ರ ಜೊತೆ ಮಾತಾಡೋ ಅವಕಾಶ ಸಿಕ್ತಲ್ಲ, ಅದೇ ಒಂದು ಖುಷಿ.
ಸಿಕ್ಕಿದ್ದೇ ಒಂದ್ ಸೌಭಾಗ್ಯ. ಹ್ಮ್.
ಜಗದೀಶ ನಾಡುವ ಜಗವೇ ನಾಟಕ ರಂಗ.
ಅಬ್ಬಾ ಅಬ್ಬಾ.
ನೀವು ಮುಂಚೆ ಬಂದಿದ್ದೆ ಅಲ್ವಾ?
ಹೌದಾ ಅಪ್ಪಾಜಿ, ಹೌದಮ್ಮ.
ಅಲ್ಲ?
ಹ್ಮ್
ಆ ನಾಟಕ ಚೆನ್ನಾಗಿರ್ಬೇಕು, ಯಾರಿಗೂ ನೋವಾಗಬಾರ್ದು.
ಹ್ಮ್ ಹ್ಮ್ ಹ್ಮ್
ಆಗ ಎಲ್ಲ ಹೇಳ್ತಾರಲ್ಲ ಹಾಡುಗಳು, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾ ರಾಗ, ಸಮರಸದ ವೈಭೋಗ, ಸಮರಸದ ವೈಭೋಗ, ಸಂಗ ಸಮರಾಗ, ನೀಲಿನ ಬಾಳಿನ ಬೆಳ್ಮುಗಿಲೆ, ನವಿಲಿನ ನಾಟಕ ಕರಿಯೋಲೆ, ಜೇನಿನ ಒಲವೇ ಉಕ್ಕುವ ವೇಳೆ, ಓ ಜೇನಿನ ಒಲವೇ ಉಕ್ಕುವ ವೇಳೆ, ಒಲವೇ ಸುಖದ ಉಯ್ಯಾಲೆ.
ಹ್ಮ್ ಹ್ಮ್.
ಹೇಗಿತ್ತು ನೋಡಿ.
ಇಂಥ ಸಾಹಿತ್ಯ ಕೇಳೋದಕ್ಕೆ ಕಿವಿಗಿಂಪು, ಮನಸ್ಸಿಗೆ ತಂಪು ಅನ್ಸುತ್ತೆ ಅಪ್ಪಾಜಿ.
ಹೌದು ಹೌದು ಹೌದು,
ಈಗ ಮುಂದಿನ ಜನ್ರೇಷನ್ ನಿಜವಲ್ಲ ಅದೇನ್ ನರಕ ಮಾಡಿದ್ರು ಅಂತ ಅನ್ಸುತ್ತೆ ಅಭಿಮಾನಿ ಬಳಗ. ನಾವೆಲ್ಲ ಪುಣ್ಯವಂತರು ಅಪ್ಪಾಜಿ. ಅಪ್ಪಾಜಿ ಅಂತವ್ರು, ಡಾಕ್ಟರ್ ರಾಜ್ಕುಮಾರ್ ಅಂತವ್ರನ್ನ ನಾವು ನೋಡ್ಕೊಂಡ್ ಬಂದ್ವಿ, ಅವ್ರ ಸಿನಿಮಾಗಳನ್ನ ನೋಡಿದ್ವಿ, ನಾವೇ ಪುಣ್ಯವಂತರು ಅಂತ ಅನ್ಸುತ್ತೆ.
ಸತ್ಯ ಸತ್ಯ.
ಅದ್ರಲ್ಲಿ ನೀವು ಅವ್ರ ಸ್ಪರ್ಶ ಮಾಡಿದಿರಿ, ಅವ್ರ ಜೊತೆ ಊಟ ಮಾಡಿದಿರಿ, ಮಲಗಿದಿರಿ, ಅವ್ರ ಕಷ್ಟ ಸುಖ ಕೇಳಿದಿರಿ. ನಿಮ್ಮಂತ ಪುಣ್ಯವಂತರ ಜೊತೆ ನಾವು ಸ್ವಲ್ಪ ಪುಣ್ಯ ಪಡ್ಕೊಳ್ಳುವಂತ ಒಂದು ಅವಕಾಶ ಅಪ್ಪಾಜಿ ಇದು. Thank you so much ಅಪ್ಪಾಜಿ. ಇಷ್ಟೇ ಇಷ್ಟೇ.